ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪ್ರಿಯರೇ, ವಚನಾಮೃತ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ. ಜ್ಞಾನೋಕ್ತಿ ಪುಸ್ತಕದಿಂದ ವಾಚನ, ಅಧ್ಯಾಯ 22, ವಾಕ್ಯ 1. ಅತುಳ ಐಶ್ವರ್ಯಕ್ಕಿಂತ ಒಳ್ಳೆಯ ಹೆಸರು ಉತ್ತಮ, ಬೆಳ್ಳಿ ಬಂಗಾರಕ್ಕಿಂತ ಪ್ರೀತಿ ವಿಶ್ವಾಸ ಅಮೂಲ್ಯ. ಅತುಳ ಐಶ್ವರ್ಯ, ಗ್ರೇಟ್ ಪ್ರಾಸ್ಪ್ಯಾರಿಟಿ, ಅದಕ್ಕಿಂತಲೂ ಒಳ್ಳೆಯ ಹೆಸರು ಉತ್ತಮ. ಹೇಗೆ ತಿಳಿತದೆ ನಮಗೆ ಅಥವಾ ಗೊತ್ತಾಗ್ತದೆ? ನಾವೆಲ್ಲಾದ್ರೂ ಒಂದು ಈ ಅಂಗಡಿಗೆ ಹೋಗಿ ನನಗೆ ಒಂದು ಒಳ್ಳೆಯ ಹೆಸರನ್ನು ಕೊಡಿ, ನಾನು ನಿಮಗೆ ಒಂದು 1000 ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ರೆ ಆ ಒಳ್ಳೆಯ ಹೆಸರು ಅಲ್ಲಿ ಸಿಗಲ್ಲ. ವಸ್ತು ಸಿಗ್ತದೆ, ಒಳ್ಳೆಯ ವಸ್ತುಗಳು ಸಿಗ್ತವೆ, ಒಳ್ಳೆಯ ಹೆಸರು ಅಲ್ಲಿ ಸಿಗಲ್ಲ. ಆ ಒಳ್ಳೆಯ ಹೆಸರು ಹೇಗೆ ಬರ್ತದೆ? ಯಾವ ರೀತಿ ನಾವು ಜೀವನವನ್ನು ಮಾಡಿದ್ದೇವೆ ಅದರಿಂದ ಬರ್ತದೆ. ನಾವು ಎಷ್ಟು ಸಹಕಾರಿಯಾಗಿದ್ದೇವೆ ಇತರರಿಗೆ, ನಾವೆಷ್ಟು ಪರೋಪಕಾರಿಯಾಗಿದ್ದೇವೆ ಇತರರಿಗೆ, ನಮ್ಮ ಮಾತುಗಳು ಯಾವ ರೀತಿಯವು, ದೇವರು ನಮಗೆ ಕೊಟ್ಟಂಥ ಪ್ರತಿಭೆಗಳನ್ನು ನಾವು ಯಾವ ರೀತಿ ಉಪಯೋಗ ಮಾಡಿದ್ದೇವೆ, ಅದರಿಂದ ಈ ಒಳ್ಳೆಯ ಹೆಸರು ಬರ್ತದೆ. ನಮ್ಮಲ್ಲಿರುವಂಥ ಹಣದಿಂದ ಅದನ್ನು ಪಡೆಯಲಿಕ್ಕೆ ಅಸಾಧ್ಯ. ವಸ್ತುಗಳನ್ನು, ಜಾಗಗಳನ್ನು ಖರೀದಿ ಮಾಡ್ಬೋದು ನಮ್ಮಲ್ಲಿರುವಂಥ ಹಣದಿಂದ, ಆದರೆ ಹೆಸರಲ್ಲ. ಅದಕ್ಕಾಗಿ ಎಷ್ಟೇ ದೊಡ್ಡ ಆಸ್ತಿ ಇರ್ಬೋದು, ನಾವು ನೋಡ್ತೇವೆ ಕೆಲವು ಬಾರಿ ಮನುಷ್ಯರು ಕೆಲವು ವ್ಯಕ್ತಿಗಳ ಈ ಒಂದು ಸಿರಿವಂತಿಗೆ, ಅಂದರೆ ಅವರಿಂದ ಏನಾದರೂ ದೊರಕಬಹುದು ಎಂಬ ಒಂದು ಆಸೆಯಿಂದ ಅವರ ಹಿಂದೆ ಹೋಗ್ತಾರೆ. ಅದರ ನಿಜವಾಗಿಯೂ ಮನಸ್ಸಿನಲ್ಲಿ ಅವರಿಗೆ ಅದು ಸರಿ ಹೋಗಲ್ಲ.
ಇಂಥದ್ದನ್ನು ನಾವು ಹಲವಾರು ಬಾರಿ ನೋಡ್ತೇವೆ. ಎಷ್ಟಿದ್ದರೆ ಏನು ಪ್ರಯೋಜನ, ಜೀವನ ಅಷ್ಟೇ ಅಲ್ವೇ ಅಂತ ಜನರು ಹೇಳ್ತಾರೆ, ಮಾತನಾಡ್ತಾರೆ. ಎಷ್ಟಿದ್ದರೆ ಏನು, ಜೀವನ ಅಷ್ಟೇ ಅಲ್ವೇ ಅಂತ ಹೇಳಿಕೊಂಡು. ಆದರೆ ಒಳ್ಳೆಯ ಹೆಸರು ಇದ್ದರೆ ಸತ್ತ ಮೇಲೆ ಕೂಡ ಜನರು ಅವರ ಬಗ್ಗೆ ನೆನಪಿಡ್ತಾರೆ, ಅದು ಬೇಕು. ಸತ್ತ ನಂತರ ಕೂಡ ಒಂದು ವೇಳೆ ಇತರ ಜನರು ನಮ್ಮನ್ನು ನೆನೆಯುತ್ತಾರೆ ಅಥವಾ ಸ್ಮರಿಸ್ತಾರೆ, ಆದರೆ ಅದು ನಿಜವಾಗಿಯೂ ಒಂದು ದೊಡ್ಡ ಸಾಧನೆ ಅಂತ ಹೇಳಬೇಕು. ಆದರೆ ಅದು ಅಷ್ಟು ಸುಲಭದಿಂದ ಬರಲ್ಲ. ವಸ್ತುಗಳನ್ನು ಖರೀದಿ ಮಾಡುವುದು ನಾವು ಹಣ ಕೊಟ್ಟೆವು, ತಕ್ಷಣಕ್ಕೆ ಸಿಕ್ಕಿತು. ಅದೇ ಉತ್ತಮ ಅಥವಾ ಒಳ್ಳೆಯ ಹೆಸರು ದೀರ್ಘಕಾಲದವರೆಗೆ ಅದನ್ನು ನಾವು ಪ್ರೂವ್ ಮಾಡಬೇಕು, ನಾವು ಅದನ್ನು ತೋರಿಸಿಕೊಡ್ಬೇಕು. ಒಂದೆರಡು ಘಟನೆಗಳಿಂದ ಆಗಲ್ಲ. ನಮ್ಮ ದೀರ್ಘ ಜೀವನ ಅಥವಾ ಎಷ್ಟು ಜೀವನ ಉಂಟು ಅದನ್ನು ಯಾವ ರೀತಿ ನಾವು ಜೀವಿಸಿದ್ದೇವೆ ಅಂತ ಅದರಲ್ಲಿ ಅದು ಕಾಣಲಿಕ್ಕೆ ಸಿಗ್ತದೆ. ಎಷ್ಟೊಂದು ಸೂಕ್ಷ್ಮ ವಿಚಾರ ಅಂತ ಹೇಳಿದ್ರೆ, ನಾವು ಜೀವನದುದ್ದಕ್ಕೆ ಒಳಿತನ್ನು ಮಾಡಿ ಎಲ್ಲಾದ್ರೂ ಒಂದೆರಡು ಬಾರಿ ತಪ್ಪಿ ಬಿದ್ದರೆ ಕೂಡ ಜನರು ಅದನ್ನು ನೋಡ್ತಾರೆ, ಯಾವುದನ್ನು ಕೆಟ್ಟದ್ದು ಮಾಡಿದನ್ನು ನೋಡ್ತಾರೆ. ಕೆಲವರು ಯಾರು ವಕ್ರ ಬುದ್ಧಿಯವರು ಇರ್ತಾರೆ, ಅವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅಷ್ಟು ಒಳಿತನ್ನು ಮಾಡಿದ್ದನ್ನು ಬಿಟ್ಟು ಕೇವಲ ಇದೊಂದು ಎರಡು ಚಿಕ್ಕೆ, ಒಂದು ಅಥವಾ ಎರಡು ಅದನ್ನು ಮಾತ್ರ ಸ್ಮರಿಸ್ತಾರೆ. ಅಂತ ಜನರು ಕೂಡ ಇರ್ತಾರೆ. ಆದರೆ ಏನು ಒಳಿತು ಮಾಡಿದ್ದೇವೆ ಅದನ್ನು ಜನ ನಿಜವಾಗಿ ಮೆಚ್ಚಿಕೊಳ್ತಾರೆ ಮತ್ತೆ ನೆನಪಿನಲ್ಲಿ ಇಡ್ತಾರೆ. ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ಅಲ್ಲಿ ಹೋದಾಗ ಅದೊಂದು ಯೂನಿಯನ್ ಸಂಘಟನೆ, ಒಂದೇ ರೀತಿಯ ಕೆಲಸ ಮಾಡುವವರು. ಅವರಲ್ಲಿ ಒಬ್ಬರು ತೀರಿ ಹೋಗಿದ್ದರು. ಆದರೆ ಆ ಕಾರ್ಯಕ್ರಮ ನಡೆಯುವಂಥ ಸಂದರ್ಭದಲ್ಲಿ ಆ ವೇದಿಕೆಯನ್ನು ಅವರ ಹೆಸರಿನಲ್ಲಿ ಆ ದಿವಸ ಅಲಂಕರಿಸಿದ್ದಾರೆ. ಜನರಿಗೆ ತುಂಬ ಸೇವೆಯನ್ನು ನೀಡಿದ್ದಾರೆ ಆ ರಂಗದಲ್ಲಿ. ಸತ್ತಿದ್ದಾರೆ ಸರಿ, ಆದರೂ ಕೂಡ ಅವರ ಸಹಪಾಠಿಗಳು, ಆ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥ ಜನರು ಅವರನ್ನು ಮರೆತು ಬಿಡಲಿಲ್ಲ. ಅವರನ್ನು ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಸ್ಮರಣೆ ಮಾಡಿದ್ದಾರೆ. ದೊಡ್ಡ ಕಾರ್ಯಕ್ರಮದಲ್ಲಿ ಅವರ ಹೆಸರನ್ನು ಅಲ್ಲಿ ಬರೆದಿಟ್ಟು ಅವರಿಗೆ ಗೌರವವನ್ನು ಕೊಟ್ಟಿದ್ದಾರೆ. ಒಳ್ಳೆ ಕೆಲಸ ಯಾವತ್ತೂ ಕೂಡ ಸತ್ತು ಹೋಗುವುದಿಲ್ಲ. ನಮ್ಮ ದೇಹ ಸತ್ತು ಹೋಗ್ತದೆ, ಆದರೆ ಒಳ್ಳೆ ಕೆಲಸ, ಒಳ್ಳೆ ಹೆಸರು ಅದು ಸತ್ತು ಹೋಗಲ್ಲ. ಅದಕ್ಕಾಗಿ ನಮ್ಮ ಜೀವನ ಪರ್ಯಂತ ಅದನ್ನು ನಾವು ಮಾಡಬೇಕು. ಒಳ್ಳೆ ಕೆಲಸ, ಒಳ್ಳೆ ಮಾತುಗಳು, ಒಳ್ಳೆಯ ಸೇವೆ, ಇದೆಲ್ಲವೂ ಕೂಡ ನಮಗೆ ಸತ್ತ ಮೇಲೆ ಕೂಡ ನಮ್ಮನ್ನು ಜೀವಂತವಾಗಿ ಇಡುತ್ತದೆ ಎಂಬುದಕ್ಕೆ ಸಂದೇಹವಿಲ್ಲ.
ಇದು ಎಷ್ಟು ಅಮೂಲ್ಯವಾದುದು ಅಂತ ಹೇಳಿದ್ರೆ, ಬೆಳ್ಳಿ ಬಂಗಾರಕ್ಕಿಂತಲೂ ಪ್ರೀತಿ ವಿಶ್ವಾಸ ಅಮೂಲ್ಯ. ಬೆಳ್ಳಿ ಬಂಗಾರಕ್ಕಿಂತಲೂ ಸೊಲೊಮನ್ ಅರಸನ ಸಮಯದಲ್ಲಿ, ಸಾಮ್ರಾಜ್ಯದಲ್ಲಿ ಈ ಬೆಳ್ಳಿ ಅದಕ್ಕೆ ಬೆಲೆ ಇದ್ದಿಲ್ಲಂತೆ. ಯಾಕಂತ ಹೇಳಿದ್ರೆ ಅಷ್ಟು ಬಂಗಾರ ಇತ್ತು, ಅಷ್ಟು ಚಿನ್ನ ಇತ್ತು. ಇವತ್ತಿನ ಕಾಲದಲ್ಲಿ ಕೂಡ ಹಾಗೇನೆ, ಜಾಸ್ತಿ ಬೆಲೆ ಇರುವುದು ಈ ಚಿನ್ನಕ್ಕೆ, ಬೆಳ್ಳಿ ನೆಕ್ಸ್ಟ್ ಬರ್ತದೆ. ಆದರೆ ಪ್ರೀತಿ ವಿಶ್ವಾಸ, ಒಳ್ಳೆಯ ಹೆಸರು ಇದು ಅದಕ್ಕಿಂತಲೂ ಮಿಗಿಲಾದುದು. ಯಾಕಂತ ಹೇಳಿದ್ರೆ ಅದನ್ನು ನಾವು ಹಣದಿಂದ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಗಳಿಸಬೇಕು ನಾವು. ಸರ್ವೇಶ್ವರನಲ್ಲಿ ಭಯಭಕ್ತಿ, ದೀನ ಮನೋಭಾವ ಇವು ನೀಡುವ ಫಲ ಸಂಪತ್ತು ಸನ್ಮಾನ ಆಯಸ್ಸು. ಸರ್ವೇಶ್ವರನಲ್ಲಿರುವಂಥ ಭಯಭಕ್ತಿ ಮತ್ತೆ ದೀನ ಭಾವ ಇವು ನೀಡುತ್ತವೆ ಎಂಥ ಸಂಪತ್ತನ್ನು? ಆಯಸ್ಸನ್ನು. ಯಾರು ದೇವರಲ್ಲಿ ನಂಬಿಕೆ ಇಡ್ತಾರೆ ಅವರು ಕೆಟ್ಟದನ್ನು ಮಾಡಲಿಕ್ಕೆ ಹೋಗಲ್ಲ. ಯಾರಿಗೆ ದೇವರ ಭಯ ಉಂಟು, ಭಕ್ತಿ ಉಂಟು, ಅವರು ಒಳಿತನ್ನೇ ಮಾಡ್ತಾರೆ. ತನ್ನಲ್ಲಿ ಏನುಂಟು ಅದನ್ನು ಇತರ ಹತ್ರ ಹಂಚಿಕೊಳ್ತಾರೆ. ಅಂಥವರಿಗೆ ಏನು ರಿಟರ್ನ್ಸ್ ಅಥವಾ ಅವರಿಗೆ ಏನು ಸಿಗ್ತದೆ, ಅದು ಏನಂತ ಹೇಳಿದ್ರೆ ದೇವರು ಕೊಡುವಂತಹ ಆ ಬಹುಮಾನ. ಆ ಬಹುಮಾನ ಏನಂತ ಹೇಳಿದ್ರೆ ದೀರ್ಘ ಆಯಸ್ಸು. ಎಷ್ಟು ಆಯಸ್ಸು? ಅದಕ್ಕೆ ಕೊನೆ ಇಲ್ಲ, ಕೊನೆ ಇಲ್ಲ, ಚಿರಕಾಲ, ಅದಕ್ಕೆ ಕೊನೆ ಎಂಬುದಿಲ್ಲ. ಅಂಥದ್ದನ್ನು ಪಡೆಯಬೇಕಿದ್ರೆ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ ಸರ್ವೇಶ್ವರನಲ್ಲಿ ಭಯಭಕ್ತಿ ನಮ್ಮ ಜೀವನದಲ್ಲಿ ಯಾವತ್ತೂ ಕೂಡ ಇರಬೇಕು. ಚಿಕ್ಕವರು ಇರುವಾಗ ಇರ್ತದೆ, ಬೆಳೀತಾ ಬರುವಾಗ ಸ್ವಲ್ಪ ಕಡಿಮೆ ಆಗ್ತದೆ, ಯೌವನಕ್ಕೆ ಬಂದಾಗ ಮರೆತು ಹೋಗ್ತದೆ, ಮತ್ತೆ ಬರುವುದು ನಾವು ಹಿರಿಯರಾಗುವಾಗ. ಕೆಲವರು ಯೌವನದಲ್ಲಿ ಕೂಡ ಅವರೇನ್ ಮಾಡ್ತಾರೆ ಅಂತ ಹೇಳಿದ್ರೆ ದೇವರಲ್ಲಿ ಅಪಾರ ವಿಶ್ವಾಸವನ್ನು ಇಟ್ಟುಕೊಳ್ತಾರೆ. ನಮ್ಮ ಧರ್ಮ ಕೇಂದ್ರದಲ್ಲಿ ಒಂದು ಚಿಕ್ಕ ಪ್ರಾರ್ಥನೆ ಕೋಣೆ ಉಂಟು. ನಾನು ತುಂಬ ಸಮಯ ಒಬ್ಬ ವ್ಯಕ್ತಿಯನ್ನು ಗಮನಿಸಿದೆ. ಯಾವತ್ತೂ ಕೂಡ ಬಂದು ಅಲ್ಲಿ ಪ್ರಾರ್ಥನೆ ಮಾಡೋದು, ತಾನೊಬ್ಬನೇ, ಯಾರಿಲ್ಲದಿದ್ದರೂ ಕೂಡ ಚಿಂತೆ ಇಲ್ಲ, ತನ್ನಷ್ಟಕ್ಕೆ ಬಂದು ಪ್ರಾರ್ಥನೆ ಮಾಡೋದು. ನಂತರ ಅವರು ಹೊರಟು ಹೋದರು. ತುಂಬ ಸಮಯ ನಾನು ಅವರನ್ನು ಕಾಣಲಿಲ್ಲ. ನಂತರ ಪುನಃ ಒಂದ್ಸಲ ಬಂದರು, ನೆನಪಿಟ್ಟುಕೊಂಡು ಬಂದರು. ಮತ್ತೆ ಹೇಳಿದರು, ನಾನು ಇಲ್ಲಿ ಪ್ರಾರ್ಥನೆಗೆ ಬರ್ತಿದ್ದೆ ಅಂತ ಹೇಳಿಕೊಂಡು. ನಾನು ಹೇಳಿದೆ, ಹೌದು, ನಿಮ್ಮನ್ನು ನಾನು ನೋಡ್ತಾ ಇದ್ದೆ, ಕಳೆದ ತುಂಬ ಸಮಯದಿಂದ ನೀವು ಇಲ್ಲಿಗೆ ಬರಲಿಲ್ಲ ಅಂತ ಹೇಳಿದೆ. ಅದಕ್ಕೆ ಅವರು ಹೇಳಿದರು, ಹೌದು, ನಾನು ಜರ್ಮನಿಗೆ ಹೋಗಿದ್ದೆ, ನನ್ನ ಕುಟುಂಬ ಅಲ್ಲಿ ಉಂಟು. ನಾನು ಆಶ್ಚರ್ಯಪಟ್ಟೆ, ಇಂಥ ಜರ್ಮನಿಯಲ್ಲಿ ಕುಟುಂಬ ಇರುವಂಥ ವ್ಯಕ್ತಿ ಇಲ್ಲಿಗೆ ಯಾಕೆ ಪ್ರಾರ್ಥನೆಗೆ ಬರ್ತಿದ್ದರು ಅಂತ ಹೇಳಿಕೊಂಡು. ಅವರು ಒಂದು ಕೆಲಸದ ನಿಮಿತ್ತ ಇಲ್ಲಿ ತನ್ನ ಊರಿನಲ್ಲಿ ಉಳಿಬೇಕಾಯಿತು.
ಆದರೆ ಆ ಸಮಯದಲ್ಲಿ ಅವರು ನಿರಾಸೆಯಲ್ಲಿ ಮುಳುಗಲಿಲ್ಲ. ಏನೋ ಒಂದು ದೇವರಲ್ಲಿ ತುಂಬ ವಿಶ್ವಾಸ. ಅದಕ್ಕಾಗಿ ಅವರೇನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಆರಾಧನೆಯ ಕೋಣೆಯಲ್ಲಿ, ದೇವರಿರುವಂಥ ಕೋಣೆಯಲ್ಲಿ, ಪರಮ ಪ್ರಸಾದ ಇರುವಂಥ ಕೋಣೆಯಲ್ಲಿ ಬಂದು ನಿತ್ಯವೂ ಕೂಡ ಪ್ರಾರ್ಥನೆ ಮಾಡುವ. ನಾನು ಕೇಳಿದೆ, ಈಗ ಹೇಗಿದ್ದೀರಿ, ಏನು ಸಮಾಚಾರ ಅಂತ ಹೇಳಿಕೊಂಡು. ಅವರು ಹೇಳಿದರು, ನಾನು ಇಲ್ಲಿ ಈ ಆರಾಧನೆ ಕೋಣೆಯಲ್ಲಿ ಪರಮ ಪ್ರಸಾದದ ಮುಂದೆ ಸಮಯವನ್ನು ನಾನು ಕಳೆದಿದ್ದೇನೆ, ಅದು ವ್ಯರ್ಥ ಆಗಲಿಲ್ಲ, ನನ್ನ ತಲೆಯಲ್ಲಿ ಮನಸ್ಸಿನಲ್ಲಿ ಏನಿತ್ತೋ ಅದು ಫಲಕಾರಿಯಾಗಿದೆ ಅಂತ ಹೇಳಿಕೊಂಡು ತುಂಬ ಸಂತೋಷ ಆಯಿತು. ಯಾಕಂತ ಹೇಳಿದ್ರೆ, ಯಾವಾಗ ನಾವು ನಮ್ಮ ಸಮಯವನ್ನು ದೇವರಲ್ಲಿ ಕಳೆಯುತ್ತೇವೆ, ಅದು ಯಾವತ್ತೂ ಕೂಡ ವ್ಯರ್ಥ ಆಗಲ್ಲ, ಅದಕ್ಕೆ ಫಲ ಸಿಗ್ತದೆ. ಯಾಕಂತ ಹೇಳಿದ್ರೆ, ನಮ್ಮ ಮನಸ್ಸನ್ನು ದೇವರು ನೋಡ್ತಾರೆ. ನಾವು ದೇವರಿಗೆ ಸಮಯ ಕೊಟ್ಟಾಗ ದೇವರು ಕೂಡ ನಮಗೆ ಬಹುಮಾನವನ್ನು ಕೊಡ್ತಾರೆ. ದೇವರಿಗೆ ನಾವು ಕೊಡುವಂಥ ಸಮಯ ಸ್ವಲ್ಪ, ನಾವು ಇಡೀ ದಿವಸ ಅಲ್ಲಿ ಕೂತ್ಕೊಳ್ಳುವುದಿಲ್ಲ ನೋಡಿ, ಅಥವಾ ದೇವರಲ್ಲಿ ನಾವು ಇಡೀ ದಿವಸ ಪ್ರಾರ್ಥನೆ ಮಾಡುವುದಿಲ್ಲ. ನಮ್ಮ ದಿವಸದಲ್ಲಿ ಸ್ವಲ್ಪ ಸಮಯ ದೇವರಿಗೆ ಕೊಡ್ತೇವೆ, ಆದರೆ ದೇವರು ನಮಗೆ ಇನ್ನೂ ಕೂಡ ತುಂಬ ದೀರ್ಘ ಈ ಸಮಯವನ್ನು ಕೊಡ್ತಾರೆ. ಅದೇನಂತ ಹೇಳಿದ್ರೆ ಸ್ವರ್ಗ ಸಾಮ್ರಾಜ್ಯ, ಅದಕ್ಕೆ ಅಳಿವು ಎಂಬುದಿಲ್ಲ. ಪ್ರಿಯರೇ, ನಾವು ಯಾವಾಗ ದೇವರಲ್ಲಿ ಭಕ್ತಿಯನ್ನಿಟ್ಟು, ಒಬ್ಬರಿದ್ದಾರೆ, ಅವರು ನೋಡುವಾಗ ನನಗೆ ತಿಳ್ತದೆ, ಮಹಿಳೆ ದೂರದಿಂದ ಬರುವವರು, ಅವರು ಕೆಲಸಕ್ಕೆ ಹೋಗುವುದಕ್ಕಿಂತ ಮುಂಚೆ ದೂರದಿಂದ ಬರುವವರು, ಅವರು ಬರ್ತಾರೆ, ಬಸ್ಸಿನಿಂದ ಇಳಿದು ಬಂದು ಈ ಪರಮ ಪ್ರಸಾದದ ಮುಂದೆ ಯಾವತ್ತೂ ಕೂಡ ಸಮಯವನ್ನು ಕಳೆಯುವರು. ಒಂದ್ಸಲ ನಾನು ಕೇಳಿದೆ, ಎಲ್ಲಿ ಮನೆ? ದೂರ ಉಂಟು. ಎಂಥ ಕೆಲಸ? ದೊಡ್ಡ ಕೆಲಸ ಅಲ್ಲ, ಸಾಮಾನ್ಯ ಕೆಲಸ. ಮತ್ತೆ ಯಾಕೆ ಇಲ್ಲಿ ಬರ್ತೀರಿ? ಒಂದು 5-10 ನಿಮಿಷ ಕೂತ್ಕೊಂಡಾಗ ನನಗೆ ತುಂಬ ಸಮಾಧಾನ ಆಗ್ತದೆ. ನನ್ನ ಏನು ಆಸೆಗಳುಂಟು, ಏನು ಕಷ್ಟಗಳುಂಟು, ಏನು ದುಃಖ ಉಂಟು, ಅದನ್ನೆಲ್ಲವನ್ನು ನಾನು ದೇವರ ಮುಂದೆ ತೋಡಿಕೊಳ್ತೇನೆ. ಮನಸ್ಸು ಹಗುರ ಆಗ್ತದೆ. ಇಡೀ ದಿವಸ ಕೆಲಸ ಮಾಡಲಿಕ್ಕೆ ನನಗೆ ಖುಷಿ ಆಗ್ತದೆ ಅಂತ ಹೇಳಿಕೊಂಡು. ಎಷ್ಟೊಂದು ಒಳ್ಳೆಯ ಮಾದರಿಯ ಒಂದು ಆದರ್ಶ. ಎಷ್ಟು ಭಕ್ತಿ ನಮಗೆ ದೇವರ ಮೇಲೆ ಉಂಟು, ಎಷ್ಟು ಭಯ ಉಂಟು, ಅಷ್ಟು ನಾವು ತಗ್ಗಿದವರಾಗಿ ಬಾಳ್ತೇವೆ. ಎಷ್ಟು ತಗ್ಗಿದವರಾಗಿ ಬಾಳ್ತೇವೆ ದೇವರ ಮುಂದೆ, ಅಷ್ಟೇ ದೇವರು ನಮ್ಮನ್ನು ಮೇಲಕ್ಕೆತ್ತುತ್ತಾರೆ. ನಾವು ದೇವರ ಮುಂದೆ ಎಷ್ಟು ಗರ್ವದಿಂದ ಅಹಂಕಾರದಿಂದ ನಡೀತೇವೆ, ದೇವರು ಕೂಡ ಅಷ್ಟೇ ನಮ್ಮನ್ನು ಕೆಳಕ್ಕೆ ಹಾಕ್ತಾರೆ. ಅದಕ್ಕಾಗಿ ಈ ದೀನ ಭಾವ, ಭಕ್ತಿ, ಭಯ ದೇವರ ಮುಂದೆ ನಮ್ಮ ನಿಜಕ್ಕೂ ಅದು ಮೇಲಕ್ಕೆ ಎತ್ತುತ್ತಾರೆ, ನಮಗೆ ನಿರಾಶೆಯಲ್ಲಿ ಮುಳುಗಿಸುವುದಿಲ್ಲ. 22ನೇ ಅಧ್ಯಾಯ ಜ್ಞಾನೋಕ್ತಿ ಪುಸ್ತಕ 5ನೇ ವಾಕ್ಯ, ವಕ್ರ ಬುದ್ಧಿಯುಳ್ಳವನ ಹಾದಿ ತುಂಬ ಮುಳ್ಳು ಉರುಳು, ಅದರಿಂದ ದೂರವಿರುವವನು ಪ್ರಾಣದಾಸೆಯುಳ್ಳವನು. ವಕ್ರ ಬುದ್ಧಿಯುಳ್ಳವನ ಹಾದಿ ತುಂಬ ಮುಳ್ಳು ಉರುಳು, ಅದರಿಂದ ದೂರವಿರುವವನು ಪ್ರಾಣದಾಸೆಯುಳ್ಳವನು.
ಮನುಷ್ಯರ ಮನಸ್ಸು ಎಲ್ಲರದ್ದು ಕೂಡ ಒಂದೇ ರೀತಿ ಇರುವುದಿಲ್ಲ. ಕೆಲವರು ಬಿಚ್ಚು ಮನಸ್ಸಿನವರು, ತನ್ನ ಮನಸ್ಸಿನಲ್ಲಿ ಏನುಂಟು ಇದರ ಹತ್ರ ಹೇಳ್ತಾರೆ, ಅವರು ಒಳಿತನ್ನು ಬಯಸ್ತಾರೆ. ಯಾರು ವಕ್ರ ಬುದ್ಧಿಯವರಿದ್ದಾರೆ ಅವರ ಯೋಚನೆ ಕೂಡ ಬುದ್ಧಿ ಇದು ಕೆಟ್ಟದು, ಮತ್ತೆ ಅವರು ಮಾಡುವಂಥ ರೀತಿ ಕೂಡ ಅದೇ. ಒಂದು 2 ವಾರಗಳ ಹಿಂದೆ ಒಬ್ಬ ಮಿತ್ರರ ಹತ್ರ ನಾನು ಮಾತನಾಡ್ತಿದ್ದೆ. ಒಬ್ಬ ವ್ಯಕ್ತಿಯ ಉಲ್ಲೇಖವನ್ನು ಮಾಡಿದರು. ಅವರು ಹೇಳಿದರು, ಯಾರನ್ನಾದ್ರೂ ಕೂಡ ನಾವು ಗ್ರಹಿಸ್ಬೋದು, ಅಂದರೆ ಅರ್ಥ ಮಾಡಿಕೊಳ್ಬೋದು, ಆದರೆ ಆ ಒಬ್ಬ ವ್ಯಕ್ತಿಯನ್ನು ನಮಗೆ ತಿಳ್ಕೊಳ್ಳಿಕ್ಕೆ ತುಂಬ ಕಷ್ಟ ಅಂತ ಹೇಳಿಕೊಂಡು ಒಳ್ಳೆ ರೀತಿಯಲ್ಲಿ ಕಾಣ್ತಾರೆ, ಸಮಾಜದಲ್ಲಿ ಸಹಾಯ ಮಾಡ್ತಾರೆ, ಆಮೇಲೆ ಏನು ಸಂಘಟನೆ ಮಾಡಲಿಕ್ಕೆ ಉಂಟು ಎಲ್ಲವನ್ನು ಮಾಡ್ತಾರೆ. ಆದರೆ ಆ ಮನುಷ್ಯನ ಬುದ್ಧಿಯನ್ನು ಮನಸ್ಸನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ತುಂಬ ಕಷ್ಟ. ಏನು ಉಂಟು ಅವರ ಮನಸ್ಸಿನಲ್ಲಿ ಯಾರಿಗೂ ಕೂಡ ತಿಳಿಯದು. ಏನು ಕೂಡ ಮಾಡಲಿಕ್ಕೆ ಅವರು ಹಿಂಜರಿಯುವಂಥವರಲ್ಲ. ಆದರೆ ಮುಂದಕ್ಕೆ ಯಾರಿಗೆ ಏನು ಕೂಡ ತಿಳಿಲಿಕ್ಕಿಲ್ಲ. ಸಭ್ಯ ವ್ಯಕ್ತಿ ಒಳ್ಳೆಯದನ್ನು ಮಾಡ್ತಾರೆ, ಆದರೆ ಒಳಗೊಳಗೆ ಅಷ್ಟೊಂದು ವಕ್ರ ಬುದ್ಧಿ ಉಳ್ಳಂಥ ಕೆಟ್ಟ ಮನುಷ್ಯ. ಸಾಮಾನ್ಯ ಮನುಷ್ಯರಿರ್ತಾರೆ ಅರ್ಥ ಮಾಡಿಕೊಳ್ಳುವವರು. ಕೆಲವರಂತೂ ತಿಳಿದುಂಟು, ಏನಂತ ಹೇಳಿದರೆ ನಾನು ಏನಾದರೂ ಮಾಡಿದರೆ ಯಾರಿಗೂ ಕೂಡ ತಿಳಿಯುವುದಿಲ್ಲ ಅಂತ ಹೇಳಿಕೊಂಡು ತಪ್ಪು. ಸಾಮಾನ್ಯ ಮನುಷ್ಯರಿಗೆ ಅದೆಲ್ಲ ಕೂಡ ಅರ್ಥ ಆಗ್ತದೆ, ಹೇಳಲಿಕ್ಕಿಲ್ಲ, ಭಯ ಇರ್ತದೆ ಏನಾದರೂ ಅವರು ಮಾಡಿಯಾರೆಂಬುದು. ಆದರೆ ಅವರ ಮನಸ್ಸಿನಲ್ಲಿ, ಅವರ ಅಂತರಂಗದಲ್ಲಿ, ಅವರ ಹೃದಯದಲ್ಲೆಲ್ಲ ಕೂಡ ತಿಳಿದಿರ್ತದೆ. ಅದಕ್ಕಾಗಿ ನಮ್ಮ ಈ ಮನಸ್ಸು, ಹೃದಯ ಎಷ್ಟು ನಿರ್ಮಲವಾಗಿ ಇರ್ತೇವೆ, ನಾವು ಮನುಷ್ಯರ ಮುಂದೆ ಕೂಡ, ದೇವರ ಮುಂದೆ ಕೂಡ ಅವರಿಗೆ ಮೆಚ್ಚುಗೆಯಾದಂಥ ವ್ಯಕ್ತಿಯಾಗಿ ಜೀವಿಸಲಿಕ್ಕೆ ನಾವು ಸಾಧ್ಯ ಆಗ್ತದೆ. 6ನೇ ವಾಕ್ಯ, 22ನೇ ಅಧ್ಯಾಯ 6ನೇ ವಾಕ್ಯ, ಬಾಲ್ಯದಲ್ಲೇ ಮಕ್ಕಳನ್ನು ಸರಿದಾರಿಯಲ್ಲಿ ಪಳಗಿಸು, ಮುಪ್ಪಿನಲ್ಲೂ ಅವರು ಆ ಪದ್ಧತಿ ಮೀರಿ ನಡೆಯದಿರಲಿ. ಈ ವಯಸ್ಸು ಆದಂತೆ ನಮಗೆ ಕಲೀಲಿಕ್ಕೆ ಭಾರಿ ಕಷ್ಟ. ಏನಾದರೂ ಹೊಸತು ಕಲಿಬೇಕಿದ್ರೆ ಅದು ಚಿಕ್ಕ ಪ್ರಾಯದಲ್ಲಿ. ಹಲವಾರು ವರ್ಷಗಳ ಹಿಂದೆ ನಾನು ಕಂಪ್ಯೂಟರ್ ಕಲೀಲಿಕ್ಕೆ ಹೋಗುತ್ತಿರುವಾಗ ಅಲ್ಲಿಯ ಪ್ರಾಧ್ಯಾಪಕಿ ಹೇಳಿದರು. ನಾನು ಸ್ವಲ್ಪ ಸಮಯ ತಗೊಂಡೆ ಕಲೀಲಿಕ್ಕೆ. ಆದರೆ ಅವರು ಹೇಳಿದರು, ಈ ಚಿಕ್ಕ ಚಿಕ್ಕ ಟೈನಿ ಟಾಟ್ಸ್, ಚಿಕ್ಕ ಮಕ್ಕಳಿದ್ದಾರೆ, ಅವರು ತಕ್ಷಣಕ್ಕೆ ಗ್ರಹಿಸಿಕೊಳ್ತಾರೆ ಅಂತ ಹೇಳಿಕೊಂಡು ಅದನ್ನು ಕಲಿಯುವಂಥ ಆ ಸಮಯದಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆಯ ಗುಣಗಳನ್ನು ಅಲ್ಲಿ ಹಾಕಬೇಕು. ಆಗ ಆ ಮಣ್ಣು ಫಲವತ್ತತೆ ಇರ್ತದೆ. ಯಾವ ಮಣ್ಣು? ಮನಸ್ಸಿನ ಮತ್ತು ಹೃದಯದ ಮಣ್ಣು ಫಲವತ್ತತೆ ಇರ್ತದೆ. ಅಲ್ಲಿ ಹಾಕಿದಂಥ ಬೀಜ ಸರಿಯಾಗಿ ಬೇರೂರಿ ಒಳ್ಳೆಯದಾಗಿ ಬೆಳೀತದೆ. ನಂತರಕ್ಕೆ ಅಂತ ಹೇಳಿದರೆ ನಂತರದ ವಯಸ್ಸಿನಲ್ಲಿ ಅದು ಒಳಕ್ಕೆ ಹೋಗಲ್ಲ, ಬೇರೂರುವುದಿಲ್ಲ. ಅದು ಅರ್ಧಕ್ಕರ್ಧ ಅಷ್ಟೇ. ಅದಕ್ಕಾಗಿ ಈ ಬಾಲ್ಯದಲ್ಲಿ ಏನೆಲ್ಲ ಒಳಿತನ್ನು ಕಲಿಸ್ಲಿಕ್ಕೆ ಸಾಧ್ಯ ಉಂಟೋ ಅಷ್ಟು ಕಲಿಸಿದರೆ ಅದು ಜೀವನ ಪರ್ಯಂತ ಉಳಿತದೆ. ನಾವು ಕಳೆದ ವಾರದಲ್ಲಿ ಒಂದು ಘಟನೆ ಅಥವಾ ಒಬ್ಬ ವ್ಯಕ್ತಿಯ ಬಗ್ಗೆ ತಿಳ್ಕೊಂಡೆ. ಚಿಕ್ಕವರಿರುವಾಗ ತಾಯಿ ಅವರು ಕೂಡ ಮಜಾ ಮಾಡುವಂಥವರು, ಮಗುವಿಗೂ ಕೂಡ ಅದನ್ನೇ ಕಲಿಸ್ತಾರೆ. ಈಗ ವರ್ಷಗಳು ಸಂಧಿ ಹೋಗಿವೆ. ಈ ಮಗು ಬೆಳೆದು ದೊಡ್ಡದಾಗಿ ಏನು ಆಗ ಕಲಿಸಿಕೊಟ್ಟಿದ್ದರೋ ಅದನ್ನು ಈಗ ತಾನು ಮಾಡ್ತಾರೆ. ಮತ್ತೆ ತಾಯಿ ಹಿರಿಯರಾಗಿದ್ದಾರೆ, ಅದನ್ನೇ ಅವರಿಗೆ ಕೂಡ ಕೊಡ್ತಾರೆ. ಕೆಟ್ಟ ಅಭ್ಯಾಸ. ಎಷ್ಟು ನಾವು ಒಳಿತನ್ನು ಮಕ್ಕಳಿಗೆ ಕಲಿಸ್ತೇವೆ ಅದು ಜೀವನ ಪರ್ಯಂತ ಉಳಿಯುತ್ತದೆ. ಎಷ್ಟು ಕೆಟ್ಟದನ್ನು ನಾವು ತೋರಿಸ್ತೇವೆ ಅಷ್ಟು ಅದರ ಪರಿಣಾಮ ನಂತರ ಸಿಗ್ತದೆ. ಅದಕ್ಕಾಗಿ ಪ್ರಿಯರೇ, ಯಾರೆಲ್ಲ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ ಅವರಿಗೆ ಒಳ್ಳೆಯ ಮಾತುಗಳನ್ನು, ಒಳ್ಳೆಯ ವರ್ತನೆಯನ್ನು ಕಲಿಸ್ಲಿಕ್ಕೆ ಪ್ರಯತ್ನ ಪಡೋಣ. ಯಾಕೆಂತ ಹೇಳಿದ್ರೆ ನಂತರ ಅವು ಫಲಕಾರಿಯಾಗ್ತವೆ ಅಂತ ಹೇಳಿದ್ರೆ ಉಪಯೋಗ ಬರ್ತವೆ, ಅವು ಬೆಳೆಯುತ್ತವೆ. ಮನುಷ್ಯನಲ್ಲಿ ಒಂದು ಬೀಜ ಹಾಕಿ ಬೆಳೆದು ಮರ ಆದಾಗೇನೆ ಒಂದು ಒಳ್ಳೆಯ ಮಾತು, ಒಂದು ಒಳ್ಳೆಯ ವರ್ತನೆ, ಒಂದು ಒಳ್ಳೆಯ ಆದರ್ಶ ಜೀವನ ಅದೆಲ್ಲ ಚಿಕ್ಕವರಿರುವಾಗ ಹಾಕಿದಾಗೇನೆ ಮನುಷ್ಯನು ಬೆಳೆದು ಬಂದಾಗೆ ಅದು ಕೂಡ ಬೆಳೆಯುತ್ತಾ ಬರ್ತದೆ. ಕರ್ತರಾದ ದೇವರೇ, ಇವತ್ತಿನ ದಿವಸಕ್ಕಾಗಿ ನಿಮ್ಮನ್ನು ಸ್ತುತಿಸಿ ಹರಸುತ್ತೇವೆ. ನಿಮ್ಮ ವಾಕ್ಯವನ್ನು ನೀವು ನಮಗೆ ನೀಡಿದ್ದೀರಿ, ನಾವು ನಿಮಗೆ ವಂದಿಸುತ್ತೇವೆ. ನಿಮ್ಮ ವಾಕ್ಯವನ್ನು ಕೇಳಿ ಅದನ್ನು ಅರಿತುಕೊಳ್ಳಿಕ್ಕೆ, ಧ್ಯಾನ ಮಾಡಲಿಕ್ಕೆ ನಮಗೆ ಅವಕಾಶ ಕೊಟ್ಟದಕ್ಕಾಗಿ ಈ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಳುತ್ತಿರುವಂಥ ಪ್ರತಿಯೊಬ್ಬರ ಮೇಲೆ ನಿಮ್ಮ ಅನಂತ ಅನಂತ ಆಶೀರ್ವಾದಗಳನ್ನು ನೀಡಿರಿ. ಚಿಕ್ಕ ಮಕ್ಕಳ ಮೇಲೆ, ಹಿರಿಯರ ಮೇಲೆ, ಕುಟುಂಬದ ಜವಾಬ್ದಾರಿ ಹೊತ್ತಂಥವರ ಮೇಲೆ ನಿಮ್ಮ ಆರೋಗ್ಯದ ಆಶೀರ್ವಾದಗಳು, ನೆಮ್ಮದಿ ಮತ್ತು ಶಾಂತಿಯ ಆಶೀರ್ವಾದಗಳು ನೀಡಿರಿ. ಎಲ್ಲರನ್ನು ಕಾಯ್ದು ಕಾಪಾಡಿರೆಂದು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಈ ಪ್ರಾರ್ಥನೆ ನಿಮಗೆ ಸಲ್ಲಿಸುತ್ತೇವೆ ನಿಮ್ಮ ಪುತ್ರ ಯೇಸು ಕ್ರಿಸ್ತರ ಮುಖಾಂತರ. ಆಮೆನ್.